ಹರಿಯ ಹಾಗ್ಯ ಹಾಗ್ಯ ಏನ ಇವು ಏನು ಬಿಸಿಲಿಗೆ ಇಲ್ಲೇ ಮಕ್ಕೊಂಡು ಅಲ್ಲೋ ಇವ. ಹಾಗ್ಯ ಟ್ರ. ಬಾ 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 ಬಾ. ಹಾಯ್ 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 ಅಣ್ಣವ, ಏನು ವಜ್ಜದಾಗ ಕುಂತಾಳಕಿ, ಏನೇನ ಊಟದ ಕಟ್ಕೊಂಡ್ ಬರ್ತಾಳ ಏನ್ ಇಲ್ಲೋ? ಟ್ರ ಬ್ಯಾ. ಬಾ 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 ಏ ಬಾ. ಚೆನ್ನವ, ಏನ್ ಆಕಿ ಕೇಳಿಸೋದಿಲ್ಲ ಬಿಡೋದಿಲ್ಲ. ಏನು ಕುರಿಯಾಗ ಏನು ವಜ್ಜದಾಗ ಕುಂತಾಳ ಆಕಿ. ಮದ್ದಿನ ಆತು ಬಿಸಿಲು ಮಾರ ಮನ್ಗ ಸ್ಟ್ರಾಂಗ್ ಐತಿ, ಹೊಟ್ಟೆ ಕೂಡ್ಸೋದಕ್ಕೆ ಹಾಕಿಲ್ಲ ಆಕಿ ಇನ್ನ. ಏನು ಹಿಂಡ್ಯಾರ ಏನ ಹಾಲು ಗೀಲಾರ ಹಿಂಡ್ಯಾಳ ಏನು ಅದೂ ಇಲ್ಲೋ. ಸಂಗಟಿ ಏನು ಮಾಡಂತ ಹೇಳಿದ್ದೀನಿ, ಮಾಡಿಲ್ಲೋ ಏನು ಬಿಟ್ಟಾಳೋ ಏನು ಅದು ಗೊತ್ತಿಲ್ಲ.
ಬಾರೆ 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 ಬಿಂದಿಗೆಯ ಮೋರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಹೋಗೇ ಬರ್ತಾನೆ ನಿಂದ್ರಲ್ಲಿ. ಏ ಓರ ಅಣ್ಣ, ಏನು ಹಂಗ ಬರತ್ತಿಯಲ್ಲ, ಏನು ಬ್ಯಾಸರ ಆಗೈತೆ ನಿನಗೂ?
ಏನ್ ಯಾಕೆ ಯಾಕೆ ಹಲ್ಬಾತಿ? ಯಾವ್ದ್ರ ಸಂಬಂಧ ಒದ್ರಾತಿ?
ಕುರಿ ಕಾಯ್ದಂದ್ರೆ ಬ್ಯಾಸರ ಆಗೈತಿ, ಏನು ಮಬ್ಬ ಆಗೈತಿ ಈಗ? ಅದ್ರ ಹಾಲು ಕುಡ್ದು ಕುಡ್ದು
ಏ ನಟ್ ನೆಟ್ಟಗ ಹಿಡ್ಕೊಂಡು ಹೋಗೋದು ಅಷ್ಟೇ ಐತ್ ನಿಂದ. ಎಲ್ಲಾ ಕೆಲಸ ಮಾಡ್ಬೇಕು ನಮ್ಮ ಮನ್ಯಾಗ.
ಏನು ಸಂಗಟಿ ಅದು ಮಾಡ್ಕೊಂಬಂದು ಏನು ಇಲ್ಲ?
ಇನ್ನ ಇಲ್ಲ.
ಇನ್ನೂ ಇಲ್ಲ.
ಇಲ್ಲ.
ಮತ್ತೆ ಯಾವಾಗ ಮಾಡೋದು? ಬಿಸಿಲು ನೋಡಿಲ್ಲಟ.
ಬಿಸಿಲು ನೋಡ, ಹುಡುಗರ್ನ ಕರ್ಕೊ ಬಾ ನೀ, ಆಮೇಲೆ ಮಾಡ್ತಾನ.
ಆ ಹುಡುಗರ ನೆಳಿಗೆ ಅಲ್ಲೇ ನನ್ನ ಜೋಕಾಲಿ ಕಟ್ಟಿಸ್ಕೊಡೋರಿಗೆ ಆಡ್ತಾರ ಅವ್ರು ಅಲ್ಲೇ.
ಯಾರ್ ಕಟ್ಬೇಕು? ನಿಲ್ಕುದಿಲ್ಲ ನನಗ.
ನಿಲ್ಕುದಿಲ್ಲ.
ಹಾ.
ಅಣ್ಣ ಬಂದ್ರ ಕಳಿಸ್ಕೊಡಟ ಅವನ.
ಹಾ.
ಬಾ, ಈ ವಜ್ಜ ಕಡೆ ಹೋಗ್ ನೀನ.
ನೀವು ಹೋಗ್. ಹಾ, ಹೋಗ್ಯಾನ ಹೋಗ್ ನೀ. ಒಗತಿಂದ ಕಾಕೊಂಡ್ ಬಾ.
ಹಾ, ಏನ್ ಬಿಸಿಲಾಗಿ.
ಎಲ್ಲಾರ ಹೋಗ್ಯಾರ ಬಡಸ್ಕೊಂಡ್ ಬಂದಿ.
ಏ ಇಲ್ಲ ಇಲ್ಲ ಇಲ್ಲ, ಬಡದ್ರ ಬಡಿವಲ್ರ ಮತ್ತೆ ಹಂಗ ಮಾಡ್ತಾವ ಕುರಿಗಳನ್ನು.
ಹ್ಮ್.
ಬಡದ್ರ ಬಡಸ್ಕೋದ ಅವಾಗೇನ.
ಮತ್ ಈಗಡೆ ಬಡಸ್ಕೊಂಡ್ ನಡ ಮುರ್ಕೊಂಡ್ ಹೋಗುದಾದಿತ್ ನೋಡ.
ಇಲ್ಲ ಇಲ್ಲ, ನೀ ಹೋಗಿ ನಮ್ಮ ಅಣ್ಣನ ಕಳಿಸ್ಕೊಡ.
ಹಾ ಹಾ, ಹೋಗ್ಯಂತ.
ಹಲೋ ತಮ್ಮ ಮೇಲೆ ಹೋಗಿ. ನಮ್ಮ ತಮ್ಮ ಒಬ್ಬ ಏನ್ ಮಾಡೋದ ತಿಳಿಯವಲ್ತಾನ, ಏನ್ ಆಕಾರದ ಅಡ್ಯಾಡ್ಕೊಂಡು ಹೊಂಟ್ ಬಿಡೋಣ. ಅವ ಅಪ್ಪನ ಕರಿ ಕಳ್ಸಿರ ಅವ್ನು ಕೊಟ್ಟು ಬಿಡ್ರತ್ತ. ಮನುಷ್ಯನ ಏನೇನೈತ ಅನ್ನೋದೆಲ್ಲ ಹೇಳ ಬಿಟ್ಟು ಬಿಡ್ರತ್ತ.
No, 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 no.
ಸಾಕಾಗ ಕಾಲಾಗ ಏನೆಲ್ಲ ಬಿಸಿಲಾಗ ನಿಂತಾವ, ಎಲ್ಲಿ ಹೋಗ್ಯಾಳ ಏನಂತಾನ ತೀರ ಎಲ್ಲಿ ಕಾಣವಳಕ್ಕೆ. ಏ ಎಲ್ಲಿ ನೀವು ಓಣಾಣ ಅಲ್ಲ?
ಓಣವ.
ಹ. ಅರೆ ಹೊಡ್ರತ್ತ ಅವನು. ಏನು ನಿಂತು ಆಯ್ತಲ್ಲ ಮಾತಾಡಾಗಿಲ್ಲ ನಿನ್ನಲ್ಲ.
ಕಟ್ಟಿಗೆ ಹೋಗಿ ನಾನು ಹುಡುಗನ ಮಜ್ಜದ ಬಿಟ್ಟ.
ಹಾ.
ಮತ್ ಮರಿ ನೋಡ್ಕೊಳಕ್ ಯಾರು ಇದ್ರಕೆಲ್ಲ ವಜ್ಜದಾಗ.
ಮತ್ ರೊಟ್ಟಿ ಪಟ್ಟಿ ಏನು ಮಾಡಿಲ್ಲ?
ರೊಟ್ಟಿ ಮಾಡಿದೆಲ್ಲ ಕೊಟ್ ಕಶಿನ ಅವ್ರ ಇವ್ರ ಕೈಯಾಗ.
ಯಾರ ಕೈ ಕೊಡಸಿದ್ದೆ? ಏನು ಓನವ ಇಲ್ಲ, ಏನು ಕರೆದಾನ, ಏನೋ ಹೊಯ್ಕೊಳದನ ನಿಂತಿಲ್ಲ.
ಎಲ್ಲಿ ಹೊಯ್ಕೋತೀಯ? ಹೋಯ್ ಕಟ್ಟಿಗೆ ಹೋಗಿ ನಾನು ಹುಡುಗನ ಒಬ್ಬನ ಬಿಸಿಲಾಗ ಬಿಟ್ಟ.
ಹಾ, ಅಲ್ಲಿ ಮತ್ತೆ ಹುಡುಗನ ಬಂದು ಬಿಸಿಲ ಬಿಟ್ಕಾರ ಕಟ್ಟಿಗೆ ನೀರ ಮಾಡಿ ಇಟ್ಟು ಆಗ ಹರಿವತ್ತ.
ಎಲ್ಲಿ ಮಾಡಿಟ್ಟು ಹೋಗಿದ್ದಿ? ಹೊರ ಕುರಿ ಹೋಗುವಾಗ ಹಂಗ ಬಿಟ್ಟು ಹೋಗಿದ್ದಿ.
ಏನ್ ನೀನೇ ತಂದು ಇಟ್ಟಿಗಿಲ್ಲ ಕಟ್ಟಿಗೆಗಳಲ್ಲ?
ಸಿದ್ದವ, ಸಿದ್ದವ,
ನಿನಗ ಅದು ಕಟ್ಟಿಗೆ ತಂದು ಎಲ್ಲ ಅದು.
ಏನ್ ಒಟ್ಟು ಸುಟ್ರೆ ನಾಲ್ಕು ಬರಿಲ್ಲ ಅವಣ.
ನಾಲ್ಕುವರೆ ಎಲ್ಲಿದ್ದು?
ಗಾಳಿ ಎಲ್ಲ ಗಾಳಿ ಬಿಡ್ತೈತಿ, ಹೆಂಗದ ಮನ್ಯಾಗ ಕಟ್ಟಿಗೆ ನಿಂದಿರ್ತಾವ?
ಬರ್ರಿ.
ನಾನು ಮಾಡ್ಕೊಂಬಂದಿರ್ತದೆ ಅಂತ ಹೇಳ.
ಏನ್ ಹೆಂಗದ?
ಏನ್ರಿ ವೈನಿ ಜಗಳ ಏನಿದೆ ಇಬ್ಬರದು ಅಣ್ಣ?
ನನ್ನ ಮನೆ.
ಎಲ್ಲಿ ಏನೇನಪ್ಪ ನಿಮ್ಮ ಅಣ್ಣನ ಜಗಳ, ಬರೀ ಹೊರಗ್ ಜಗಳನ ತೆಗಿಯತಾನ ಇಲ್ಲೇ.
ಏನ್ ನಿಮ್ಮ ತಂಗಿ ಒಟ್ಟ ಹೇಳಿ ಕೇಳಲ್ಲ ನೋಡು.
ಏನು ಊಟ ಏನಪ್ಪ ಇದು? ಹಿಂಗಾದ್ರೆ ಕೆಲಸ ಆಗೋಲ್ಲ ಅಳಿದ. ಮತ್ತು ಅವರು ನೀರ ಕುದುರೆ ಎಲ್ಲ ಮಾಡ್ಬೇಕು ಬೇಡ ಅವ್ರಿಗೆ?
ಏ ನಾವು ಮತ್ತೆ ಹೆಣ್ಮಣ ಕುರಿ ಕಾಯಕ್ ಹೋಗ್ಬೇಕಲ್ಲ ನಾವು.
ಕುರಿ ಹೋದಂಗಾದ್ರೆ ಇಲ್ಲಿ ಮರಿ ಪರಿ ಏನು ಮಾಡ್ಬೇಕವ್ರ?
ಎಲ್ಲ ಸಸ್ತ ಮಾಡಿ ಹೋಗಿರ್ತಾನ ಇಲ್ಲೆಲ್ಲ.
ಎಲ್ಲಿ ಶಾಶ್ವತ ಮಾಡಿ ಹೋಗಿದ್ದಿ?
ಬಿಟ್ಟು ಹೋದ್ರೆ ಒಬ್ಬಾಕಿ ಹೋಗಿ ಬಿಟ್ಟು ಹೋದ್ರೆ ಹೆಂಗಿದ?
ಮೇವು ತಂದಿರ್ಕಿಲ್ಲ, ಏನೂ ಇಲ್ಲ.
ಏನ್ ಬಿಟ್ಟು ಹೋಗ್ತೀರ ಅಂತೇಳಿ
ಏ ಹೆಂಗ್ ವಿಚಾರ ಮಾಡ್ತೀರೋ ನೀವು?
ಯಾವ್ದು ವಿಚಾರ ಮಾಡಿದೆ? ನಾವು ಬಿಸಿಲ ತಿರ್ಬೇಕಲ್ಲ.
ಅಲ್ಲಿ ಒಂದನ ಎರಡನ ಮರಿ ಅವ ಬಿಟ್ಟು
ಬಿಸಿಲಾ ತಿರುಗಿ ಮೇವ ಪವ ಏನ್ ತಂದಿಟ್ಟಿಗಿರಿ ಇಲ್ಲಿ?
ಏ ನಮ್ಮ 2000 ಗಂಟೆ ಕುರಿ ಇರ್ತಾವಲ್ಲ, ಯಾಕೆ ವಿಚಾರ ಮಾಡ್ತೀನಿ?
ಹೆಣ್ಮಗಳ ಮೇಲೆ ಬಿಟ್ಟು ಹೋದ್ರೆ ಏನು ಒಬ್ಬಾಕಿ ಹಾಕಿ ಎಷ್ಟು ಬಾಳೆ ಮಾಡ್ಬೇಕು ಆಕಿ?
ಯಾರ ನೀ ಹೇಳಕ್ ಬಂದಿಲ್ಲ ಇಲ್ಲ?
ಆಕಿ ಏನು ಹೇಳಕ್ ಬಂದಿಲ್ಲ, ನಿನಗೆ ಗೊತ್ತಾಗುತ್ತಲ್ಲ. ನಾಲ್ಕು ಮಂದಿ ಕುರಿಗೆ ಹೊಕ್ಕಿರಿ ನೀವು.
ನಾಲ್ಕು ಮಂದಿ ಹೋಗಾರ, ಇಬ್ರು
ಏ ನೀ ಅಡ್ಯಾಡ್ಕೊಂತ ಬರೋ ಹತ್ತೀನಿ.
ಆ ಕಡೆ ಹೊಲ್ಲಾರ್ ಬಂದು ಬೈತಾರೆ.
ಹೋಗಿರ್ತಾನ ಕುರಿಗೆ. ಹೇಳಪ್ಪ ಹಿಂಗ ಹೇಳಿ.
ಏನು ವಿಚಾರ ಮಾಡ್ತೀವೋ ಏನ ನೀ?
ಯಾಕೆ ನೀ ಯಾಕೆ ವಿಚಾರ ಮಾಡಿ ಹೇಳ್ತಿ ಹೊಣಗ? ಏನು ಹುಚ್ಚಾಟಿ ಹುರ್ಚಾಟಿ
ಆಕೆ ಒಬ್ಬಾಕಿ ಅದಾಳ ಅಂತೇಳಿ ಆಕಿ ಎಲ್ಲ ದಗದ ಬಿಟ್ಟು ಹೋಗ್ಬಿಡ್ತೀರಿ ಮುಂಜಾಲಿಂದ.
ದಗದ ಮುಂಜಾನೆ ಎಲ್ಲ ನೀರಪ್ಪರ ಎಲ್ಲ ತಂದಿಟ್ಟು ಹೋಗಿರ್ತಾನೋ.
ನೀರ್ ಯಾವಾಗ ಮರ ಎರಡ್ ಕೊಡ ತಂದಿಟ್ಟು ಹೋಗಿದ್ದಿ. ನೀರ್ ಪುರೋಟಕ ನಿಮಗ
ಛೇ, ಯಾರು ಕೂಡ ನಾ ಕೂಡ ನೀರು ತಂದಿಟ್ಟಿನ ಹರ ಆತ.
ತಂದಿಟ್ಟು ಹೋಗಿ.
ಹಿಂಗೆ ಹೇಳಿರಿ ಯಾರದಾರ ಮುಂದೆ.
ಅವು ಕರೆಂಟ್ ಇಲ್ಲ ಕಾಯಿ ನೋಡಲ್ಲಿ ಮರಿ ನೀರಾಡ್ಸ್ಯಾವ ಅವ.
ಮತ್ತೆ ಕುಡ್ಸೋಕ್ ಮತ್ತೆ ಏನು ಮಾಡಿದ್ರಿ ಅಕ್ಕ ತಮ್ಮ ಇಲ್ಲ?
ಮತ್
ಏ ಏನು ಏನು ಮಾಡತ್ತೀರಿ ನೀವು? ಜಗಳ ಮಾಡ್ಕೊಂತ ಏನೇ ನೀವು ಹೇಳಾರಲ್ಲೋ ಕೇಳಾರಲ್ಲೋ, ಹೆಂಗೆ ನೀವು ಏನು ಹಕ್ಕಿತ್ತಿ ನಿಮ್ದು ಏನ?
ಏನು ಹೆಣ್ಮಗಳ ಮ್ಯಾಲ
ಇವ್ ನೋಡ್ರ ಇವ್ ಅಡ್ಯಾಡ್ಕೊಂತ ಇವ್ ಹೋಗವ, ನೀ ನೋಡ್ರ ನೀ ಅಡ್ಯಾಡ್ಕೊಂತ ಹೋಗವ. ಏನ ಅವ್ ನೋಡ್ರ ತಿಂದು ಕುರಿ ಎಬ್ಸ್ಕೊಂಕಾರ ಹೋಗಿ ಗಿಡಕ್ಕೆ ಮಕ್ಕೊಳ್ಳವ.
ಈ ಹೆಣ್ಮಗಳ ಮ್ಯಾಲ ಬಿಟ್ಟು
ಏನ ಏನು ಹೆಣ್ಮಕ್ಳು ಮಾಡಿಟ್ಟು ಹೋಗ್ಬೇಕು, ಮಾಡ್ಬೇಕು ನೀವು.
ಅಲ್ಲಪ್ಪ, ಈ ಹೆಣ್ಮಗಳ ಮ್ಯಾಲ ಬಿಟ್ಟು ಎಲ್ಲ ಹೋದ್ರಿ ಏನ್ ಮಾಡೋಣ ನಾವ? ಯಾ ಹೆಣ್ಮಗಳ ಮೇಲೆ ಎಲ್ಲ ಬಿಟ್ಟು ಹೋದ್ರಿ ಹೆಂಗಿದ್ ಬಳೆ?
ಹಾಂ, ಏನು ಎಲ್ಲ ಏನ್ ಬಿಟ್ಟಿರ್ತಾರೆ? ಕಟ್ಗಿನ ಮಾಡಿಟ್ಟು ಇರ್ತಾರೆ, ಏನು ಮಾಡಿ ಮತ್ತೆ ಏನು ಮಾಡ್ಬೇಕು? ನಾ ಕಟ್ಗೆ ಮೂರ್ಕಾರ ಇಟ್ಟಾರ ಮಾಡಿಟ್ಟು ಹೋದಂಗ ನೀವು.
ಏನ್ ಮಾಡಿಟ್ಟು ಹೋದಂಗ?
ಹಾಂ,
ಮತ್ತೆ ಆಕಿ ಮರಿ ಯಾಕಡೆ ನೋಡ್ಬೇಕು, ಕುದುರೆ ಯಾಕಡೆ ನೋಡ್ಬೇಕು, ಏನ್ ಹೆಂಗ್ ವಿಚಾರ ಮಾಡ್ತೀನಿ?
ಏಟ್ ನೋಡ್ಕೊಂಡು ಇದು ಮಾಡ್ಬೇಕು ಮತ್ತೆ ನೀವು ಅದನ್ನ.
ಆ ಆಕಿ ಹೆಣ್ಮಗ ಒಬ್ಬಾಕಿ ಏನ್ ಮಾಡ್ಬೇಕು?
ಹಾಂ, ಹೆಂಗದ್ ನೀವು ಅದು?
ಕೂಸನ ಒಂದು ಹಾಕಿರ್ತಾಳ.
ಮತ್ತೆ ಹಿಂಗೆ ಬಂದು ಜಗಳ ಮಾಡ್ಕೊಂಡಿತ್ರ ಏನಾಗ್ತದ? ಕೂಸನ್ನ ಕರ್ಕೋಬೇಕ, ನೀರ ತುಂಬ್ಕೋಬೇಕ, ಕಟ್ಟಿಗೆ ಎತ್ ಮಾಡ್ಕೋಬೇಕ, ಅಟ್ ಮಾಡಿ ಇಟ್ಕಾರ ಹೋಗ್ಬೇಕು.
ಮತ್ತ ಅವ ಬಂದ್ ಆಕಿ ಬಾಯ್ ಮಾಡಾತ್ರಿ ಹೆಂಗದ?
ನೀವೇನೋ ತಿಂದ್ಕಾರ ಹೋಗಿ ಆರಾಮ್ ಹೋಗಿ ಗಿಡಕ್ಕತ್ತಲ್ಲ ಒಂದು ಹಾಕ ಯಾವ್ದಾರು ಹಕ್ಕಲ ಮೇಸ್ತಾರ, ಹಕ್ಕಲ್ಕ್ ಹೋಗಿ ಬಿಟ್ಟು ಮೇಸ್ಕೊಂಡ್ ಮಕ್ಕೋತಾರೆ. ಅಲ್ಲಿ
ಅಲ್ಲಿ ಹಾಕ್ಲ ನಮ್ಮ ಅಪ್ಪನ ಮನಿ ಒಣವ ಅವ್ರ ರೈತರು ಮಾಡಾಕ್ ಹೋದಾಗ ಕೊಡ್ತಾರ.
ಏ ರೈತ ಮಾಡ್ಕಾರ ಗಿಡಕ್ಕೆ ಮಕ್ಕೋತಾರೆ ನಿಲ್ಲಾಗ ಹೋಗಿ.
ಯಾರು ಮಕ್ಕೋತಾರ ಅಲ್ಲಿ? ಹೊಲ ಮಗ್ಗಲ ಹೊಲ ಫಲ ಇದ್ರ ಏನ್ ಮಾಡೋದಪ್ಪ?
ಏ ಹೊಲ ಮಕ್ಳು ಇರ್ತಾವಂತಂದ್ರ ಬಂದು ಬಡವ್ರ ನ್ಯಾಯ ಮಾಡಕ್ ಬರ್ತಾರೆ ಅಂದ್ರೆ ಜಿಗದಾಡಿ ಹೊಡಿಲ್ಲ.
ಏ ಹೊಲ ಹೊಲ ಪಲ ಇದ್ರ ಬೇಕಾದ ಮೇಲು.
ಅವ್ರು ಬಂದ್ ನಮ್ಮನ್ನ ಬಡದ್ರ ಬಿಡಿವಲ್ರ, ಬಡಸ್ಕೊಂಡ್ ಬರ್ರಿ ಅನ್ನಾರ ನೀವು ಹಿರಿಯರ.
ಯಾರು ಬಡ ಬಡಿಸೋದಪ್ಪ ಅದ್ರಾಗೇನು ತಿಳ ಮತ್ತೆ ಇಲ್ಲೆಲ್ಲ ಸತ್ ಮಾಡ್ಕೊಟ್ಟು ಹೋಗ್ಬೇಕು.
ಹಿರಿಯರು ನೀವು ನಡಕ್ಕಾಗಿ ಬಂದಿರಲ್ಲ ಈಗ.
ಮತ್ತೆ ಹೆಣ್ಮಗಳಿಗೆ ಬಂದು ಬಾಯ್ ಮಾಡ್ರಿ ಏನಾಗ್ತದ ಹಂಗ?
ಮತ್ತು ಆ ಹೆಣ್ಮಕ್ಳಿಗೆ ಬಾಯ್ ಮಾಡ್ರಿ ಏನಾಗ್ತದ?
ಹಾ.
ಹಾಂ, ಹೆಂಗೆ ವಿಚಾರ ಮಾಡ್?
ಯಾಕೆ ಯಾಕೆ ನ್ಯಾಯ ಯಾಕೆ ಮಾಡಾಕತ್ತೀರಿ?
ನೀವು ಹಿಂಗೆ ಅಡ್ಡಾಡಕೊಂಡ್ ಹೋಗಾರಣ್ಣ, ಮತ್ತು ನಾವು ಏನು ಮಾಡೋರಪ್ಪ? ನಮ್ಮ ಸರಿ ಒಂದು ಸ್ವಲ್ಪ ನೀವು ಮಾಡಕತ್ರ ಮತ್ತೆ.
ಇಲ್ಲ ಇಲ್ಲ, ನಾವು ಅಡ್ಡಾಡಕ್ ಹೋಗಿಲ್ಲ ಅಣ್ಣ. ನಾನು ಕುರಿ ಕಾಯಕ ನಾನು ಹೋಗಿದ್ದೀನಲ್ಲ, ನಾವು ಇಬ್ರು ಕೂಡ ಹೋಗೇ ಬಿಟ್ಟೆ.
ಎಲ್ಲಿ ಕುರಿಕಾಗ ಫೋನ್ ಹಚ್ಚಿ ಕೇಳಿ ಕುರಿನವ್ರ ಕುರಿ ಬಂದಿಲ್ಲ ಅಂತ ಹೇಳ್ಯಾರ ಅವ್ರ.
ಹಾಂ, ಕುರಿಯಾಗ ಯಾರಿಗೆ ಫೋನ್ ಹಚ್ಚಿದ್ದೇನ ನೀನು?
ಆ ಸವ ನಮ್ಮ ಕುರಿ ಹುಡುಗ ಫೋನ್ ಹಚ್ಚಿ ನಾನು.
ಹಾಂ, ಬಂದಿಲ್ಲ ಅಂತಂದ್ರ ಏನಾರ?
ಅವ್ರ ಬಂದಿಲ್ಲ ಅಂತ ಮತ್ತೆ ಹೇಳ್ಯಾರ ಅವ್ರ. ನೀವು ಮತ್ತು
ಇಲ್ಲ ಅಣ್ಣ, ಅವ ಬಂದಿಲ್ಲ. ನೀ ಯಾರಿಗೆ ಫೋನ್ ಹಚ್ಚಿದ್ಯಲ್ಲ ಅವ ಬಂದಿಲ್ಲ.
ಹಾಂ ಅವ ಕುರಿಯಾಗ ಅದಾನಂತ ಹೇಳಿ ಕುರಿ ಒದರಿ ನನಗೆ ಕೇಳಿಸೈತೆ.
ಇಲ್ಲಿ ನಾನ ಒಬ್ಬನೇ ಹೋದೇನೆ.
ಕುರಿ ಒದರಿದ ಆದ್ರ ನೀ ಬಂದಿಲ್ಲ ಅಂತ ಹೇಳ.
ಇಲ್ಲ ಅಣ್ಣ, ನಾನು ನನ್ನ ಹೆಂಡ್ತಿದ ಇಬ್ಬರು ಕೂಡ ನಾನು ಹೋಗ್ಯಾನವ.
ಇಬ್ರು ಬರೇ ಬರೇ ದಿನ ಕುರ್ಗಿ ಹೋಕಾರ ಮಜಾ ಮಾಡಾರ ಯಾರು ಹೇಳೇನಟ.
ಏ ಇಬ್ರು.
ನಾನೇನ್ ಮಾಡೋದಿಲ್ಲ, ನೀನ ಮಾಡ್ತೀಯ?
ಏನ ಕುರಿ ಗಂಡನ ಜೋಡಿ ಯಾರು ಕುರಿ ಹೋಗಾಗಲ್ಲ ಅಂದ್ಯಾಕ ವಜ ಮಾಡಾರ ಯಾರು? ಕುದುರಿ ಮರಿ ಮೇವ ಕಟ್ಟಿಗೆ ತರಾರ ಯಾರು ಹೇಳಿಲ್ಲ?
ನೀ ಮನ್ಯಾಗ ಇರ್ತೀನಿ, ನಾ ಮಾಡೋದು.
ಮನ್ಯಾಗ ನಾವು ನಾಲ್ಕು ದಿನ ಕುರಿ ಹಾಕೊಂಡ್ ನೀವು ವಜ ಮಾಡ್ಕೊರಿ 4 ದಿನ.
4 ದಿನ ನೀವು ಹೋದಂದ್ರ ನಾ ಮಾಡ್ತೇನೆ. ನಾವೇನ್ ಖಾಲಿ ಕುಂತ ಬಂದಿರ್ತೇವಿ? ನಾವು ಕಾಯಕ ಹೋಗಿರ್ತೇವಲ್ಲ.
ಖಾಲಿ ಹಂಗ ಕುರಿ ಕಾಯಕ ಯಾರು ಬರ್ಲ ಅಂದ್ಯಾಕ? ವಜ ಎಲ್ಲಾರ್ಗು ಬರದ ಕುರಿ ಕಾಯಕ.
ಇದ ಹೋಲ್ ನಿಂದ್ರ ಈಗ ಎಣ್ಣ ಇವ್ರು ಹಿಂಗ ಆದ್ರ ನ್ಯಾಯ ಹತ್ತಾಯವ.
ಹಾಂ, ಹೆಂಗಂತಮ್ಮ ಹೇಳ ನೀನು.
ಹಾಂ ಹಾಂ, ಈಗ ಏನಿಲ್ಲ ಅಣ್ಣ. ಈಗ ಕುರಿ ಎಷ್ಟು ಅದಾವ ನಮ್ಮ ಏನ ಈಗ?
ಹಾಂ, ನಿನಗೆ ಗೊತ್ತಪ್ಪ, ನೀನು ಅದಿಲ್ಲ ಕುರಿಯಾಗ.
200 ಅದಾವಣ್ಣ ಈಗ. ಹಾಂ, ಅದ 200 ಅದಾವ ಏನ?
ಹ್ಞೂ ಹಾಂ
ನೀ 100 ತಗೋ, ನನಗೊಂದು 100 ಕೊಡ.
ಹಾಂ.
ನಂದು ನಾ ಬೇರೆ ಮಾಡ್ಕೊತೇನೆ, ನಿಮ್ಮದು ನೀವು ಬೇರೆ ಮಾಡ್ಕೊರಿ.
ಇಬ್ರು ಅಣ್ಣ ಅಣ್ಣ ತಮ್ಮ ಒಂದೊಂದ್ ನೋಡ್ತಂದ್ರ ಅತ್ತಿ ಮಾವ ಏನ್ ಹೇಳಾರ ಕುರ್ರಿ?
ಯಾವ್ರ ಏನು ಯಾರ ಕಡೆ ಇರ್ತಾರಲ್ರಿ ಅವ್ರು ಸಾಕ್ತಾರ ಅವ್ರು.
ಅವ್ರ ಕಡೆ ಇದ್ದಾರ ಮತ್ತ ಅವ್ರ ಕುರಿ ತಗದ್ ಇಡಬೇಕಲ್ರಿ ಅವ್ರಿಗೆ.
ಏ ಹಂಗೆ ಆಯ್ತಾರ ಅವ್ರು ಕರೆಸ್ಬೇಕಲ್ಲ, ಅವ್ರು ಬೇಕು ಅವ್ರ ಮುಂದಲ್ಲೇ.
ಅವ್ರ ಮುಂದೆ ಬೇಕಂದು.
ಅವ್ರ ಮುಂದೆ ಬೇಕಾ ಇಲ್ಲ ಮತ್ತ.
ಹಾಂ, ಹಂಗಾರೆ ಹಿರಿಯರ್ನ ಕರೆಸು ಹಂಗಾರಣ್ಣ.
ಯಾರ ಕಳಿಸ್ರಿ, ಅವ್ರನ್ನ ಕರೆಸ್ರಿ.
ಹಾಂ, ಹಿರಿಯರ್ನ ಈಗ ಕರ್ಕೊಂಬರ್ಲಿ ಹಂಗಾರ ನಾನ ಹೋಗಿ.
ಹಾಂ, ಕರ್ಕೊಂಬರು.
ಹಾಂ, ಇಲ್ಲ ಕುರಿ ಕಡೆ ನೋಡ್ಕೊಂತ ಇರಣ್ಣ, ಮತ್ತೆ ಎಲ್ಲಾರು ಹೋಗಿಗ್ಯಾರು ಸಾವ್ಕಾರ ಬಂದು ಬಡಿತಾರ ನಮ್ಮನ್ನು.
ಏನು ಬಡದ ಬಡಿಸೋದಪ್ಪ,
ಹಾಂ, ಮತ್ತೆ ಅದಕ್ಕಂತ ನೋಡ್ಕೊಂತ ಇದ್ದು ಬಿಡ್ರಲ್ಲ.
ಮತ್ತೆ ಹಿರಿಯರ ಕರ್ಕೊಂಬರು.
ಹ್ಞೂ,
ಏನಪ್ಪ ನೀವು ಅತಿ ಜಗಳ ಮಾಡ್ಕೊಂತ ಹೋದ್ರಿ ಹೆಂಗಿದೆ ನೀವು? ಸಜ್ಜಾಗತ್ತೆ ನಿಮ್ಗಾರ ಇದು.
ಏ ಅಲ್ಲ, ಮತ್ತೆ ನೋಡ್ರಿ ಹೆಂಗೆ ಹಿಂಗಂದ್ರೆ ಹೆಂಗೆ ಈಗ ಮತ್ತೆ ಇವ್ರ.
ನೀವು ಬ್ಯಾರೆ ಆಗೋದನ್ನು ಬೇಡ, ನೀವು ಬೇಡ. ನೀವು ಒಂದು ತಿಂಗಳ, ನೀವು ಒಂದು ತಿಂಗಳ ಹಾಕೊಂಬಿಡ್ರಿ ಕುರಿ ಕಾಯಕ.
ಹಾಂ, ಹಿಂಗೆ ಒಂದೊಂದು ತಿಂಗಳ ಅಯ್ಯ ಅದನ್ನೂ ಮಾಡೋದಿಲ್ಲ ಅಂದಾರ ಈಗ ಅವ್ರ.
ಹಾಂ, ಒಂದೊಂದು ತಿಂಗಳು ನೀವು. ಏ ಹಂಗೆ ನಾವು ಹೇಳ್ತೀವಿ, ನೀವು ಒಂದು ತಿಂಗಳು ಕಾಯ್ರಿ, ನೀವು ಒಂದು ತಿಂಗಳು ಕಾಯ್ರಿ. 2 ತಿಂಗಳದಾಗ ಹತ್ತ ಇದಾಗ್ತದೆ.
ಏ ನಮಗೇನು ಆಗೋಲ್ಲಪ್ಪ ಹಂಗೆ ಮಾಡಕ.
ನೋಡಿ ಇಲ್ಲ, ನಮ್ಮ ಅಣ್ಣಗನ ಆಗುದಿಲ್ಲ ಅಂದ್ರೆ ಮತ್ತೆ ತಮ್ಮ ಅದಾವ, ನಾ ಯಾಕೆ ಮಾಡ್ಲಿ ಅವನ?
ಮತ್ತೆ ಮತ್ತು ಇಬ್ರು ಕುರಿಗೆ ಹೋದ್ರಿ ಅಂದ್ರೆ ಆಕಿ ಹೆಣ್ಮಗಳ ಮೇಲೆ ಬಿಟ್ಟು ಎಲ್ಲ ಬಿಟ್ಟು ಹೋಗ್ಬಿಡಾರು. ಮತ್ತೆ ಆಕಿ ಏನು ಮಾಡ್ಬೇಕು ಹೆಣ್ಮಗಳು ಒಬ್ಬಾಕೆ? ಹಾಂ,
ಇಲ್ರಿ, ಅಲ್ಲ ಈಕಿ ಇರ್ತಾಳಲ್ರಿ.
ನಾವು ಮಾಡೇ ಹೋಗಿರ್ತೇವಲ್ರಿ.
ಅಲ್ಲ ಮತ್ತೆ ಕುದುರೆನೂ ಬಿಡ್ತೀರಿ, ಮರಿನೂ ಬಿಡ್ತೀರಿ. ಆ ಪಾಪ ಹುಡುಗಿ ಏನು ಮಾಡ್ಬೇಕು? ಒಂದ ಹುಡುಗಿನ ಹುಡುಗನ ಕರ್ಕೊಂಡು
ನಾವು ಕೆಲಸ ಮಾಡೇ ಹೋಗಿರ್ತೇವ್ರಿ. ನಾವೇನ್ ಹಂಗ ಹೋಗಿರ್ತೇವ್ರಿ?
ಇಲ್ಲಿ ನೋಡ್ರಿ, ಇವ್ರು ಕೆಲಸ ಮಾಡತ್ತಾರ ನನ್ನ ಹೊಕ್ಕಾರ, ಕೆಲಸ ಮಾಡ್ಯಾನ ಕುದುರೆ ಒಟ್ಟು ಹುಡುಗರು ಆಟ ರೀ.
ಏನು ಕೆಲಸ ಮಾಡ್ತಾರ ಕುರಿ? ಅಲ್ರಿ, ಕುದುರೆ ಅಂದ್ರೆ ಅವ್ ಮತ್ತ ಅವ್ ಏನು ಮಾಡ್ಬೇಕ್ರಿ?
ಕುದುರಿ ಮರಿ ಮೇವ್ ತರ್ಬೇಕೆಲ್ಲ ಇರ್ತಾರ, ಒಂದೇ ಏನ ಇರ್ತಾರ
ಅವಕ್ಕೆ ನೀರ ಕಟ್ಟಿಗೆ ಅನ್ನೋದು ಅವಾಗ ಒಂದ ತಂದಿಲ್ಲ ಬಿಡ ಕಟ್ಟಿಗೆನ.
ಆರಾಮ್
ಅಯ್ಯ ನೀವು ಆರಾಮ ಮೇವೇ ತರ್ಬಿರ್ತಾರಲ್ರಿ, ಆರಾಮ್ ಮೇವ್ ಕಟ್ಟಿಗೆ ಎಲ್ಲಾ ಮಾಡೇ ತರ್ಬಿರ್ತಾರನ.
ನಾವ್ 12 ಹೊಲ ಅಡ್ಡಾಡ್ ಬರ್ಬೇಕಲ್ರಿ. ನಾವ್ 12 ಹೊಲ ಅಡ್ಡಾಡ್ಕ್ಯಾರ ಮಾಡ್ಕೊಂಡ್
ಈಗ ಇವ್ರು ಹೆಣ್ಣು
ಅದ ನೀವು
ಬರ್ತೇವ.
ಹೆಣ್ಮಕ್ಳು ಕೂಡ ಆದ್ರ ಇದ ನ್ಯಾಯ ನನ್ನ ಹತ್ತತ್ತಿದ.
12 ಎಲ್ಲ ಅನ್ಯಾಡಿರ್ತಾರ, ನಾವ್ ವಜ್ಜ ಕುಂದ್ರದ ಬ್ಯಾಡ್ರಿ, ನಾವು 4 ದಿನ
ಹಾ, ಈಗ ಏನ ಹಿರಿಯರ ಬರ್ರಿ ನೀವು ಬರ್ರಿ.
ನೀವು ವಜ್ಜೆ ಕೊಡೋದು ಬಿಡ್ರಿ, ಅವ್ರ ಕುರಿ ಹೋಕಾರ್ರಿ.
ಈಗ ಈಗ ನೋಡ್ರಿ, ಎಲ್ಲ
ಹ್ಞೂ ಹೇಳಿ. ಅಂತೀರಿ.
No, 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 no.
ಈಗ ನಾ ಕಾಯಕ್ ಹೋಗುದಿಲ್ಲ ಅಂತೇಳಿ ನಮ್ಮ ಅಣ್ಣ ಹೇಳ್ತಾನ್ರಿ. ನಮ್ಮ ಅಣ್ಣ ಕಾಯಕ್ ಹೋಗುದಿಲ್ಲ ಅಂತೇಳಿ ನಾ ಹೇಳ್ತೀನಿ. ಹಿಂಗಾಗಿ ಹೆಣ್ಮಕ್ಳು ಕರೀದಿಲ್ಲ. ಅವ್ರ ಏನಂತಾರು, ಎಲ್ಲ ನಮ್ಗ ಬಿಟ್ಟು ಹೋಗ್ತಾರ, ಇವ್ರು ಮಾಡುದಿಲ್ಲ ಅಂತೇಳಿ ಅವ್ರ ಅಂತಾರ್ರಿ. ಇವ್ರ ಏನಂತಾರ, ಎಲ್ಲ ನಾನು ಮಾಡೇ ಹೋಗಿರ್ತಾನ ಅಂತೇಳಿ ಇವ್ ಕೇಳ್ತಾಳ್ರಿ. ಈಗ ಈಗ ಬ್ಯಾರೆ ಆಗೋದನ್ನ ಪೊಸಿಷನ್.
ಈಗೇನು ಬ್ಯಾರೆ ಆಗಾರನ? ನಿಮ್ಮ ತಂದೆ ತಾಯಿ ಕರ್ಸ್ರಿ ನಿಮ್ಮ.
ಏ ಹಂಗಂದ್ರಿ ಹೆಂಗ್ರಿ ಈಗ ಹಿರಿಯರ?
ನಡ್ಕ ನಡ್ಕ ಬಿಡ್ಕೊಂಡು ಹೊಂಟಾರ ನೋಡ್ರ.
ಹೆಂಗ್ ಹೇಳಿ ಹೊಂಟ್ರಿ ನೀವ?
ಏ ಮತ್ ಹಿಂಗ್ ನಡಕ ಹಿಂಗ್ ಹೋದ್ರಿ ಹೆಂಗ್ರಿ ಈಗಿದ?
ಹಾಂ,
ಮತ್ತು ನೀವು ಅವ್ರು ಹಿರಿಯರು ಬರಲೇ ಹೆಂಗೆ ಮಾಡ್ಕೊಡ್ಬೇಕು ನಿಮ್ಗೆ ಪಾಲ?
ಇಲ್ಲ ಇಲ್ಲ, ನೀವ ಒಂದ್ ನೋಡ್ರಿ, ಆಮೇಲೆ ನಮ್ಮ ತಂದೆ ತಾಯಿನ ಕರ್ಸೋಣಂತ್ರಿ.
ನೀವು ಅದು ಬ್ಯಾಡ್ರಿ, ಇದು ಬ್ಯಾಡ್ರಿ, ಹನುಮಂತ ಗೌಡ್ರಿ.
ಅವ್ರು ಬಂದು ನಮ್ಮನ್ನ ತೊಗೊಂಡು ಹೋಗ್ತಾರ ಅವ್ರ.
ನಾ ಅವ್ರೇನ್ ಅಂತಾರ್ರಿ ಈಗ? ಅಲ್ಲ, ಹಿರಿಯರ ಮಾತಿಗೆ ಏನನ್ನ ಅವ್ರು ಆದ್ರೂ ಕಿಮ್ಮತ್ ಕೊಡಬೇಕಲ್ರಿ.
ನೀವು ಅವರು ಬ್ಯಾಡ್ರಿ, ನೀವು ಬ್ಯಾಡ್ರಿ, ಹನುಮಂತ ಗೌಡ್ರಿ ಮುಂಚೆ ಗಿಡಕ್ಕೆ ಹೆಂಗೋ ಹಿರಿಯರನ್ನ ಕರೆಸ್ರಿ.
ಹಾ,
ನಾಳೆ ಮುಂಜಾನೆ ಬರ್ರಿ, ಪಾಲ್ ಮಾಡೋನು. ಇಲ್ಲಿ ಬಲಿ ಬಡ್ದು ಹಾಕಾಕ್ ಬರ್ತೈತ್ರಿ. ನಿಮ್ದು ನೀವು ತಗೋರಿ, ಅವ್ರದ್ದು ಅವ್ರು ತಗೋತಾರ. ಅತ್ತಿ ಮಾವನ್ ಮುಂಜಾನೆ ಸಂಜೆ ಮುಂದೆ ಕರ್ಸುನು.
ಅವ್ರನ್ನ ಸಂಜೆ ಮುಂದೆ ಅವ್ರು
ಹೌದ್ರಿ.
ನಿಮ್ಮದ ಮನ.
ಏನು ಬರ್ತಾರೋ ಏನಾರ ಒಂದ್ ಮತ್ತೊಂದು ಏನಾರ ಹೇಳ್ತಾರ ಅವ್ರು.
ಏ, ಅವ್ರು ಬರ್ತಾರ, ಮತ್ತೆ ಬರ್ಬೇಕಾರೆ ಅವ್ರ.
ಬರ್ತಾರ ತೋರಿ, ಅವ್ರ ಯಾಕೆ ಬರ್ಲ್ರಿ? ಮತ್ ಅವ್ರ ಬರ್ಲಿ ಹೆಂಗ್ ಪಾಲ್ ಮಾಡ್ಯಾರ್ರಿ ನೀವು?
ನಾಲ್ಕು ಮಂದಿ ಮ್ಯಾಲ್ರಿ, ಅವ್ರ ಹೆಸ್ರ ಮ್ಯಾಲ ಅವ್ರಿಗೆ ಎಷ್ಟು ಬರ್ತಾವ ಮ್ಯಾಲ ಹೊಡಿನಲ್ರಿ.
ಕುರಿ ಪಾಲು ಮಾಡ್ಕೊಡ್ರಿ, ಕುದುರೆ ಪಾಲು ಮಾಡಕ್ ಹೋಗ್ಬೇಡ್ರಿ ಅವ್ರಿಗೆ. ಅತ್ತಿ ಮಾವ ಇಡ್ರಿ ಅವನ.
ಎರಡು ನಾಯಿ ಅದ.
ಮತ್ತೆ ಹೆಂಗ್ರಿ? ಮತ್ತೆ ಕುದುರೆನೂ ಪಾಲ್ ಆಗಬೇಕು, ಮತ್ತೆ ವಜ್ಜೆ ಗಿಜ್ಜೆ ಅದು ಒಯ್ಯಾಕ.
ಏರಾಕ್ ಇರ್ಲಿ ಮತ್ ಹೆಂಗ್ ಹಿರಿಯಾರ ಹಿರಿಯ ಕುದುರ್ ತೋಲೆ ಹೆಂಗ್ ಹೋಗುದ್ರಿ ನಾವ?
ಅತ್ತಿ ಮಾವ ತಗೋರಿ ತಗೋರಿ ಅವ್ನ ಕುದುರೆಗಳ.
ಅತ್ತಿ ಮಾವ ಏನ್ ಮನ್ಯಾಗ ಇರ್ತಾರ ತೋರ್, ಕುದುರೆ ತಗೊಂಡ್ ಏನ್ ಮಾಡ್ತಾರ್ರಿ ಅವ್ರ?
ಹಾ, ಮನ್ಯಾಗಿದ್ದವ್ರು ಕುದುರೆಯಾರ ಎದಕ್ ಬೇಕ್ರಿ ಅವ್ರಿಗೆ?
ಅತ್ತಿ ಮಾವ ಕುದುರೆ ಬಿಡ್ರಿ, ಕುರಿ ತಗೋರಿ ನೀವು.
ಹಾ, ಕುರಿ ಅವ್ರ ಹೊಡ್ರ ಆತವ್ರ, ಕುದುರೆ ಎಲ್ಲಾರ.
ಎಲ್ಲಿ ಎಲ್ಲ ಸೊನ್ನೆ ಅಲ್ಲ, ಕುದುರೆ ಕೊಂಡು ಕುರಿನ ಕೊಂಡು ಅದ್ರಾಗ ಏನಂತೆ,
ಹಾ.
ಎಲ್ಲ ಒಟ್ಟು ಸವಣ್ಣಾಗ ಏನ ನೋಡ್ರಿ ಹಿರಿಯರ, ಒಂದ್ ಮಾತು ಇದನ್ನ ಮಾಡ್ರಿ.
ಎಲ್ಲಾರು ಸೊನ್ನೆಗೆ ನೋಡ್ರಿ.
ಈಗ ಅವ್ರು ನಮ್ಮವ್ವ ನಮ್ಮಪ್ಪ ಬರುದಿಲ್ರಿ ಅವ್ರ, ಇನ್ನು ಅವ್ರನ್ನ ಕರ್ಕೋಬೇಕತ್ತೀರಿ ನಾವು ಅಂತಂಬ್ರೆಲ್ಲ ನಾವು ನ್ಯಾಯ ಮಾಡಿದಾಗ ಬರ್ತಾರ್ರಿ ಅವ್ರ.
ಹಾಂ, ಈಗ ಹೆಂಗಂದ್ರು?
ಈಗ ನೋಡ್ರಿ, ಅಣ್ಣತಮ್ಮರು ನ್ಯಾಯ ಮಾಡಿದೆ, ನ್ಯಾಯ ಮಾಡಿದಲ್ಲೇ ಬ್ಯಾರೆ ಪಾಳೆ ಬಂದೈತಿ ಈಗ.
ನಾಳೆ ಮುಂಜಾನೆ ಮಾಡಕ್ ಬರ್ತೈತಿ ತಗೋರಿ.
ಈಗ ಅವ್ನ ಸಡ್ಡ ಅವಂದು ಅವನ್ ಬೇರೆ ಹಾಕೊಳ್ರಿ.
ನಾಳೆ ಅನ್ನಂಗಲ್ಲ, ಇವತ್ತ ಬೇಕು ನಮ್ಗೆ.
ಏನು ಮಧ್ಯಾಹ್ನದಾಗ ಪಾಲು ಮಾಡ್ಕೊಂಡು ಕೊಡ್ತಾರೆ ನಿಮ್ಗೆ ಹಿರಿಯರ?
ಏ ಇಲ್ಲ, ನಮ್ಗೆ ಇವತ್ತ ಬೇಕು.
ಏನ್ ಮತ್ತೆ ಇಂಥ ಉರುರು ಬಿಸಿಲಾಗ ಅದನ್ನ ಪಾಲ್ ಮಾಡ್ರಿ ಆತ್ರಿ. ಮತ್ತು ನನ್ನ 100 ಕುರಿ ಬರ್ತಾವ, ನಾ ಇಲ್ಲೇ ಕಂಟ್ಯಾಗ ಹೋಗಿ ತರಬಲ್ಲೆ ಯಾಕ್ರಿ ನಾನು? ಅವ್ ನಮ್ಮ ಅಣ್ಣ ಬೇಕಾರೆ ಹುಂಚಿ ಗಿಡಕ್ಕೆ ತರಬೋವಲ್ಲ ಅವ.
ಅವ್ ಏನಾರ ಅವ್ನ ಪಾಳಿ ಬಂದು ಏನಾರ ಮಾಡೋ.
ನಿಮ್ಮ ಬಾಳೆ ಇರ್ತೈತಿ ಬಿಡಿ, ಎಲ್ಲಾರು ಮಾಡವಲ್ರಿ.
ಹಾಂ ರೀ,
ಮೊದಲು ಅವ್ರ ತಂದೆ ತಾಯಿ ಕರ್ಸ್ರಿ, ಆ ಬೆಳಕ ಮಾಡಕ್ ಬರ್ತೈತಂತ.
ಹಂಗಂದ್ರಿ ಈಗ ಅವ್ರು ಬರುದಿಲ್ಲಲ್ರಿ. ಈಗ ಹೆಂಗೇನ ಮತ್ತೆ ಹೆಂಗೆ ಕರ್ಸಂತಾರ ಅವ್ರು?
ನಾವು
ನೀ ಕರೆಸ್ತೀನಪ್ಪ.
ಫೋನ್ ಹಚ್ಚ್ರಿ.
ಏ, ನಿನ್ನ ಕರ್ಸಪ್ಪ ಅವ್ರನ್ನ.
ಹೇಳಿದೇವಲ್ರಿ.
ಏ ನಮ್ಮ ಅವ್ಗ ಅದು ಹೋಗಿ ಹೇಳಿಲ್ಲ ಅಂದ್ರೆ ಬಡಿತಾಳಾಕಿ ನಮ್ಮವ್ವ.
ಯಾಕೆ ಅವ್ರ್ಯಾಕೆ ಬಿಡ್ತಾರ?
ನೀ ದೊಡ್ಡವ ಅದಾವ, ನೀ ಹೇಳಿರ ಸುಮ್ಮನೆ ಹಾಕಾರ ಅವ್ರು.
ನೀ ಹೇಳಿ ಅಣ್ಣಗೆ ಬ್ಯಾರೆ ಬೇಕಂತಂದ್ರು ಬಾಯ್ ಅಂತ ಫೋನ್ ಹಚ್ಚ ಹೇಳ.
ಹಾಂ, ಈಗ ಹಂಗ ಅನ್ನೋದನ್ನ ರೀ ಈಗ
ಹ್ಞೂ, ಹಿಂಗ ಹೇಳ.
ಹಾಂ, ನಾಳೆ ಮುಂಜಾನೆ ಅಷ್ಟು ಮಾಡ್ರಿ.
ಹಂಗ ನಾಳೆ ಮುಂಜಾನೆ
ಮುಂಜಾನೆ ಅನ್ನಂಗಲ್ಲ, ಇವತ್ತನ
ಅವ್ರು ಬರ್ಬೇಕಲ್ಲ ಈಗ.
ಏ ಮತ್ತು ಈಗ ಅವ್ರು ಎಲ್ಲಿಂದ ಈಗ ಬರೋರು ಈಗ?
ಅವ್ರನ್ನ ಕರ್ಕೊಂಬರ್ರಿ ಹೋಗಿ.
ಗಾಡಿ ತೊಗೊಂಡು ಹೋಗಿ ಕರ್ಕೊಂಬರ್ರಿ ಇಬ್ರದಾಗ ಒಬ್ರ.
ಏ ನಮ್ಮ ದೊಡ್ಡಪ್ಪನ ಹಂಗನ್ನ ಕರ್ಸೋಣ ಹಂಗಾರೇನ ದೊಡ್ಡಪ್ಪನ?
ಹಾಂ,
ಅವನ ಕರೆ ಹಂಗಾರೆ ಐತೆ ಕರ್ತ ನೋಡಿ ಏನು.
ಹಂಗಾರ ಅವ್ನ ದೊಡ್ಡಪ್ಪ ಫೋನ್ ಹಚ್ಚ ಬಾ, ಅವಂಗ ಫೋನ್ ನಂಬರ್ ಹಚ್ಚ ಅವಂಗ
ಏ ಹಚ್ಚ, ನೀ ಹಿರಿಯರ್ ಹಚ್ಚ್ರಿ.
ಮಾತಾಪಗ ಹಚ್ಚ್ರಿ, ಮಾತಾಪಗ.
ಬೈಕ್ ಆಯ್ತು, ಅವ್ನ ದೊಡ್ಡಪ್ಪನ ಬರ್ತಾನ.
ಏ.
Bienvenidos a la cripta. Dame tu cosita, dame tu cosita, ay, dame tu cosita,
ಆರಾಮದಪ್ಪ, ನೀವು ಆರಾಮದ್ರಿ?
ಹಾ, ನಾವು ಆರಾಮದೇವ್ ನೋಡಪ್ಪ. ಎಲ್ಲಿ ಎಲ್ಲಿ ಅದಾವ ವಜ್ಜೆ ಈಗ?
ವಜ್ಜೆ ಊರ ಹಚ್ಕಡೆ ಅದಾವ್ರ ನಮ್ಮೂರಲ್ಲಿ.
ಊರ ಆಚೆ ಕಡೆ ಅದಾವಣ್ಣ?
ಹ್ಞೂ ರೀ, ಗೋಣ್ಗೊಪ್ಪಂದ.